నమస్కారీ క్రిమినల్సు మే అతి క్రైమ్ అండ్సరు ఆక్టవేట్ ఆగిట్రెజ తుట్ట పరిస్థితికి ఓట్బిత నారు విచారంటే ఈ తిం ఇదే తిం ఇప్పీక బిగ్ బాసిన ప్రథమ్ ದಬ್ಲಾಪುರದಲ್ಲಿರೋ ಯಾವುದೋ ಮಾರಿಯಮ್ಮ ಟೆಂಪಲ್ ಓಪನಿಂಗ್ಗೆ ಹೋಗಿದ್ರು ಅಂತ ಜಸ್ಟ್ ಎವ್ರಿಥಿಂಗ್ ಇದು ಕ್ವೆಶನ್ ಮಾರ್ಕ್ ಹೋಗಿದ್ದು ನಿಜ ಅಲ್ಲಿ ಓಪನಿಂಗ್ ಸೆರೆಮನಿ ಹೋದಾಗ ಒಂದಷ್ಟು ಜನ ಪ್ರಥಮನ್ನ ಕತ್ತನ್ ಪೊಟ್ಟೆ ಇಟ್ಕೊಂಡು ದೇವಸ್ಥಾನದಿಂದ ಹಿಂದೆ ಕರ್ಕೊಂಡೋಗಿ ಡ್ರ್ಯಾಗರ್ ಡ್ರ್ಯಾಗರ್ ಅನ್ನ ಹೊಟ್ಟೆ ಮೇಲೆ ಮುಖದ ಮೇಲೆ ಎಲ್ಲ ಇಟ್ಟು ಬಿಗ್ ಬಾಸ್ ಪ್ರಥಮ್ಗೆ ಅಲ್ಲಿ ಏನು ನಡೀತು ಅಂತ ಗೊತ್ತಿಲ್ಲ ಬಟ್ ಎಲ್ಲ ಇಟ್ಟಿದ್ದನ್ನ ಒಂದಷ್ಟು ಸಾರ್ವಜನಿಕರೆಲ್ಲ ನೋಡಿದ್ದಾರೆ ಪ್ರಥಮ ಈ ಡ್ರ್ಯಾಗರ್ ಡಿಸ್ಕೊಂಡ್ ಮೀನ್ ಡ್ರ್ಯಾಗರ್ ಇಟ್ಟಿದ್ದು ಒಂದು ಸುಮಾರು ಒಂದು ಎಂಟತ್ತು ಹುಡುಗರಂತೆ ಡ್ರ್ಯಾಗರು ಚಾಕು ಚೂರಿ ಆತ ಡ್ರ್ಯಾಗರ್ಸ್ ಇದೆಯಲ್ಲ ಮೀನ್ ಯಾರೋ ಹೇಳಿದ್ರು ಗನ್ನು ಅಂತಂದ್ರು ಸೊ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇದು ಅಂತ ಬಟ್ ವೆಪನ್ ಯೂಸ್ ಮಾಡಿರೋದಂತೂ ನಿಜ ಅನ್ನೋದನ್ನ ಅಲ್ಲಿ ನೋಡಿದಂತ ಸಾಕಷ್ಟು ಮಂದಿ ದೇವಸ್ಥಾನಕ್ಕೆ ಓಪನಿಂಗ್ ಹೋಗಿರೋದು ಬಟ್ ಆದ್ರೆ ಪ್ರಥಮನ ದೇವಸ್ಥಾನ ಹಿಂದೆ ಹೋಗಿ ಡ್ರ್ಯಾಗರ್ ಮತ್ತೆ ಲಾಂಗು ಮಚ್ಚು ಇವುಗಳನ್ನು ಮೇಲಿಂದ ಕೆಳಗಡೆವ್ರಿಗೂ ಇಟ್ಟಿದ್ರಂತೆ ಸೊ ಇಷ್ಟಾಗಿದೆ ವಿಚಾರ ದೊಡ್ಬಳ್ಳಾಪುರ ಇನ್ಸ್ಪೆಕ್ಟರ್ ದೊಡ್ಬಳ್ಳಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಪಾಷಾ ಅವ್ರಿಗೂ ಗೊತ್ತಾಗಿದೆ ಪಾಷಾ ಅವರು ಪ್ರಥಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪ್ರಥಮ ಅವರೇ ಇದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡಿ ಅಂತಂದ್ರೆ ಪ್ರಥಮ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲಂತೆ ನಾನು ಯಾಕಿದಾನೆ ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾಳೆ ದಿವಸ ಏನಾದ್ರು ಪ್ರಥಮದು ಆಗಿ ಆಗಿದ್ರೆ ಯಾಕಂದ್ರೆ ಇವತ್ತು ಇನ್ ಇನ್ಫ್ಯಾಕ್ಟ್ ಒಂಚೂರು ಏಟ್ ಆಗಿದೆ ಕಪಾಳಕ್ಕೆ ಪಟಾಪಟ ಅಂತ ಹೊಡೆದ್ರು ಅಂತೂ ಅಂದ್ರು ಇಷ್ಟರ ಮಟ್ಟಿಗೆ ನಿಜ ಪ್ರತ್ಯಕ್ಷ ದರ್ಶಿಗಳು ಕೇಳಿದ್ರು ಕಪಾಳಕ್ಕೆ ಹೆಂಗ್ ಬೇಕಂಗೆ ಹೊಡೆದು ಆಮೇಲೆ ಡ್ರ್ಯಾಗರ್ ಮತ್ತೆ ಲಾಂಗು ಮಚ್ಚು ಎಲ್ಲ ಇಟ್ಟಿದಂತೆ ಒಟ್ಟಿಗೆ ಎಲ್ಲ ಪ್ರಥಮ ಗಾಬರಿ ಆಗಿದ್ದಾನೆ ಭಯ ಬಿದ್ದಿದ್ದಾನೆ ಒದೆ ತಿಂದಿದ್ದಾನೆ ದೊಬಳಾಪುರದ ಮಾರಮ್ಮನ್ ದೇವಸ್ಥಾನ ಓಪನಿಂಗ್ ಸೆರೆಮನಿನಲ್ಲಿ ಸಂಬಂಧಪಟ್ಟಂತ ದೊಬಳಾಪುರ ರೂರಲ್ ಇನ್ಸ್ಪೆಕ್ಟರ್ ಪಾಷಾ ಅವರು ಫೋನ್ ಮಾಡಿ ಬಂದು ಕಂಪ್ಲೇಂಟನ್ನು ಕೊಡಿ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀನಿ ಅಂತಾರೆ ದ ಬಿಗಾಸ್ ಕ್ವಶನ್ ಏನಂತಂದ್ರೆ ಇದರಲ್ಲಿ ವೆಪನ್ಸ್ ಇನ್ವಾಲ್ವ್ಮೆಂಟ್ ಇದೆ ನಾಳೆ ದಿವಸ ಏನಾದರೂ ಇವತ್ತೇನೋ ಓಕೆ ಇಗ್ನೋರೆನ್ಸ್ ಮಾಡ್ಬೋದು ನಾಳೆ ದಿವಸ ಪ್ರಥಮ್ಗೆ ಚುಚ್ಚು ಕಿಚ್ಚಿ ಸಾಯಿ ಏನು ಮಾಡ್ತೀರಾ ಆಮೇಲೆ ಇರೋದ್ರಲ್ಲಿ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿಗೆ ರಕ್ಷಣೆ ಇಲ್ಲ ಅಂತಂದರೆ ಬೆಂಗಳೂರಲ್ಲಿ ಏನೋ ಸಾಮಾನ್ಯ ಜನರ ಗತಿ ಹೆಂಗೆ ಒಬ್ಬ ಸೆಲೆಬ್ರಿಟಿ ಕಪಾಳ ಕೊಡಿಸ್ಕೊಂಡು ದೇವಸ್ಥಾನ ಓಪನಿಂಗ್ ಹೋದಾಗ ದೇವರ ಸನ್ನಿಧಿನಲ್ಲಿ ಮಾರಮ್ಮನ ಸನ್ನಿಧಿನಲ್ಲಿ ಕಪಾಳ ಕೊಡಿಸ್ಕೊಂಡು ಹೊಸ ದೇವಸ್ಥಾನ ಅಂತೆ ಆಮೇಲೆ ಡ್ರ್ಯಾಗರ್ ವೆಪನ್ಗಳು ಡ್ರ್ಯಾಗರ್ ಮಚ್ಚು ಲಾಂಗು ಏನೇನೋ ರಪ ರಪ ಅಂತ ಹೊಡೆದು ಕೆಡ ತಳ್ಳಾಕರು ಅಂತ ಹೇಳಿದ್ರು ಪ್ರತ್ಯಕ್ಷ ದರ್ಶಿಗಳು ದೊಬ್ಲಾಪುರ ರೂರಲ್ ಇನ್ಸ್ಪೆಕ್ಟರ್ ಪಾಷಾ ಅವರು ಫೋನ್ ಮಾಡಿ ಕಂಪ್ಲೇಂಟ್ ಕೊಡೋ ಬಂದಿದಾರಂತೆ ಇಲ್ಲಿಗೆ ಮೂರ್ ದಿವಸ ಆಯ್ತು ಪ್ರಥಮ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ಕಾರಕ್ಕೆ ನಾನು ಹೇಳೋದೇನು ಅಂತಂದ್ರೆ ಈ ರೀತಿ ಸೆಲೆಬ್ರಿಟಿಗಳಿಗೆ ಈ ರೀತಿ ಫಿಸಿಕಲ್ ಅಟ್ಯಾಕು ವೆಪನ್ ಗಳನ್ನ ಯೂಸ್ ಮಾಡ್ತಾರೆ ಅಂತಂದ್ರೆ ಸಾಮಾನ್ಯ ಜನರ ಗತಿ ಏನಾಗುತ್ತೆ ಅವರೇ ಮಿನಿಸ್ಟರ್ ಗೊತ್ತಿಲ್ಲ ಈ ವಿಚಾರ ಯಾಕೆ ಪ್ರಥಮ್ ಅವ್ರು ಎಷ್ಟು ಭಯ ಬಿದ್ದಿದ್ದಾರೆ ಅಂತಂದ್ರೆ ಅವರು ಕಂಪ್ಲೇಂಟು ಸಹ ಕೊಟ್ಟಿಲ್ಲ ನನಗೆ ನೋಡದಂತ ಪ್ರತ್ಯಕ್ಷ ದರ್ಶಿಗಳು ನಾನು ತಿಳಿಸಿದಾಗ ಐ ಥಾಟ್ ಐ ಶುಡ್ ಶೇರ್ ವಿತ್ ಪಬ್ಲಿಕ್ ಪಬ್ಲಿಕ್ ಜೊತೆ ನಾವು ಮಾತಾಡ್ಬೇಕು ಅಂದ್ರೆ ಅಲ್ರಡಿ ಆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ ಸಿ ಎಂ ಸಿದ್ದರಾಮಯ್ಯ ಅವರೇ ಪ್ರಥಮ ದೊಬ್ಬಳಾಪುರಕ್ಕೆ ಹೋಗಿದ್ರೆ ದೇವಸ್ಥಾನದ ಓಪನಿಂಗ್ ಅಲ್ಲಿ ಪ್ರಥಮನ್ನ ಸೈಡ್ ಕರ್ಕೊಂಡೋದಂತ ಒಂದು ದೊಡ್ಡ ಗ್ಯಾಂಗ್ ರೌಡಿಗಳ ಗ್ಯಾಂಗು ಅಂತಂದ್ರು ಯಾರು ಅಂತ ನನ್ಗೆ ಹೇಳಿಲ್ಲ ಬಟ್ ಆಗಿರೋದಂತೂ ನಿಜ ಸುಮಾರು ಜನ ನೋಡಿದಾರೆ ಓಪನಿಂಗ್ ಸೆರೆಮನಿನಲ್ಲಿ ಜೊತೆನಲ್ಲಿ ದೊಬಳಾಪುರ ರೂರಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಈ ವಿಚಾರ ಗೊತ್ತಿದೆ ಕಂಪ್ಲೇಂಟ್ ಕೊಡು ಅಂತ ಕೇಳಿದ್ರೆ ಪ್ರಥಮ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ ಏನೋ ನಾಳೆ ದಿವಸ ಪ್ರಥಮ್ಗೆ ಏನಾದ್ರು ಮತ್ತೊಂದು ಅಟ್ಯಾಕ್ ಆಗಿ ಸತ್ಗಿತ್ತು ಹೋದ್ರೆ ಈ ಘಟನೆ ಕಾರಣ ಇರಬಹುದು ಅನ್ನೋದನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ ಪ್ರಥಮ ಅವ್ರು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ನನಗೆ ಗೊತ್ತಿಲ್ಲ ಈ ಘಟನೆ ಪೊಲೀಸ್ ಗಮನಕ್ಕೆ ಯಾಕೆ ಪ್ರಥಮ ಅವ್ರು ತರಲಿಲ್ಲ ನಾಳೆ ದಿವಸ ಅದು ದೊಡ್ಡ ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಾಬ್ದಾರಿ ಗಾಡ್ನೋಸ್ ಪೊಲೀಸರು ಒಂದು ಲೆಕ್ಕದಲ್ಲಿ ಸುಮೋಟೋ ಕೆಲ್ಸ ರಿಜಿಸ್ಟರ್ ಮಾಡಬಹುದಾಗಿತ್ತು ಬಟ್ ಪ್ರಥಮ ಅವರು ಕೋಆಪರೇಟ್ ಮಾಡದಿದ್ದು ಪೊಲೀಸರು ಏನು ಮಾಡಕ್ ಆಗಲ್ಲ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ ಒಬ್ಬ ಸೆಲೆಬ್ರಿಟಿನ ಮಚ್ಚು ಲಾಂಗೋ ಡ್ರ್ಯಾಗರ್ ಅಂತ ಸಮಾಜ ನಿರ್ಮಾಣ ಆಗಿದೆ ನಮ್ಮ ಪರಮೇಶ್ವರು ಸೈಲೆಂಟ್ ಆಗಿದ್ದಾರೆ ಸಿದ್ದರಾಮಯ್ಯನವರೇ ನಿಮ್ಮ ಗಮನಕ್ಕೆ ಇದನ್ನ ತರ್ತ ಒಬ್ಬ ಸೆಲೆಬ್ರಿಟಿಗೆ ಗನ್ನಿಡೋ ಅಂತ ಸಮಾಜ ನಿರ್ಮಾಣ ಆಗಿದೆ ಅಂದಮೇಲೆ ಇನ್ನು ಸಾಮಾನ್ಯ ಜನರ ಗತಿ ಏನು ಅಂತ ಈಗ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ರು ಎರಡು ಕೇಸ್ ಇದ್ರೆ ಮೇಲೆ ಕೋಕ ಹಾಕ್ತೀವಂತ ಇಲ್ಲಿ ಎರಡು ಕೇಸೋ ಇನ್ನೂರು ಕೇಸೋ ಗೊತ್ತಿಲ್ಲ ಒಬ್ಬ ಸೆಲೆಬ್ರಿಟಿಗೆ ಡ್ರ್ಯಾಗರ್ ಇಟ್ಟವ್ರೆ ಅದು ದಬ್ಬಳ ಹಬ್ಬರದ ದೇವಸ್ಥಾನ ಮುಂದೆ ಆ ಒನ್ ಅವರ್ ಇನ್ಫಾರ್ಮೇಶನ್ ಈ ಡ್ರ್ಯಾಗರ್ ವೆಪನ್ಸ್ ಇಟ್ಟಾಗ ಜೊತೆಯಲ್ಲಿ ರಕ್ಷಾ ಬುಲೆಟ್ ರಕ್ಷಾ ರಕ್ಷಾ ಬುಲೆಟ್ ಅಂತ ಒಬ್ರು ಐ ತಿಂಕ್ ಬುಲೆಟ್ ಪ್ರಕಾಶ್ ಅವರ ಮಗ ಅನ್ಸುತ್ತೆ ಆ ವ್ಯಕ್ತಿನೂ ಅಲ್ಲೇ ಇದ್ರಂತೆ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ರಂತೆ ಪ್ರಥಮನ್ನ ಕರ್ಕೊಂಡಾಗಿದ್ದು ಇದೇ ರಕ್ಷಾ ಬುಲೆಟ್ ಮತ್ತೆ ಸಾಕಷ್ಟು ಜನಸಂಖ್ಯೆಯಲ್ಲಿತ್ತು ಅವರು ಮುಂದೆ ಇದೆಲ್ಲ ನಡೀತು ಅನ್ನೋದು ಪ್ರತ್ಯಕ್ಷ ದರ್ಶಿಗಳ ಒಂದು ವಿಚಾರ ವಿಚಾರ ಏನೇ ಇರಲಿ ಅಕಸ್ಮಾತ್ ಆಗಿದ್ರೆ ಖಂಡಿತವಾಗಿ ಲಾ ಅಂಡ್ ಆರ್ಡರ್ ಮತ್ತೆ ಪೊಲೀಸ್ ಪೊಲೀಸವರ ಭಯ ಯಾರಿಗೂ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಪ್ರಥಮ ಅವರ ಕೇಸಲ್ಲಿ ಪ್ರಥಮ ಅವರು ಇಷ್ಟು ದೊಡ್ಡ ಇಷ್ಟು ದೊಡ್ಡ ಅಟ್ಯಾಕ್ ಆಗಿದೆ ಒಂದು ಕಂಪ್ಲೇಂಟ್ ಕೊಡುವಂತ ಧೈರ್ಯವನ್ನ ಪ್ರಥಮ ಅವ್ರು ಮಾಡಬಹುದಾಗಿತ್ತು ನಾಳೆ ಈ ಸರ್ ಇವತ್ತು ಪ್ರಥಮ್ಗೆ ಆಗಿದೆ ನಾಳೆ ಬೇರೆ ಅರ್ಗನ ಆಗುತ್ತೆ ನಾಳೆ ಬೀಳಬಹುದು ಅದನ್ನ ತಪ್ಪಿಸ್ತು ಪ್ರಥಮ ಕಂಪ್ಲೇಂಟ್ ಕೊಡಬಹುದಾಗಿತ್ತು ರಾಜ್ಯ ಸರ್ಕಾರ ಪದೇ ಪದೇ ಪ್ರಥಮ್ಗೆ ಅಟ್ಯಾಕ್ ಮಾಡಿ ಯಾರನ್ನ ಸಾಯಿಸ್ಕೀಸ ಆದ್ರೆ ಏನ್ ಮಾಡೋದು ಆ ಆ ಪ್ರಥಮ್ಗೆ ಸರ್ಕಾರ ಸುರಕ್ಷಿತ ಕ್ರಮಗಳನ್ನ ವ್ಯವಸ್ಥೆಗಳ ವ್ಯವಸ್ಥೆಗಳನ್ನ ಮಾಡಬೇಕು ಒಬ್ಬ ಸೆಲೆಬ್ರಿಟಿಗೆ ಚಾಕು ಡ್ರ್ಯಾಗರ್ ಲಾಂಗ್ ಇಡ್ತಾರೆ ಅಂತಂದ್ರೆ ಅದು ದೇವಸ್ಥಾನದ ಓಪನಿಂಗ್ ಸೆರೆಮನಿನಲ್ಲಿ ಲಾ ಅಂಡ್ ಆರ್ಡರ್ ಯಾವ ಮಟ್ಟಕ್ಕಿದೆ ಬೆಂಗಳೂರಲ್ಲಿ ದಬ್ಲಾಪುರದಲ್ಲಿ ಕರ್ನಾಟಕದಲ್ಲಿ ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ ಏನೋ ನನಗೆ ಗೊತ್ತಾದಂತ ವಿಚಾರನ ಎಲ್ಲ ಬಕೇಟೆ ಬಿಡು ನಿನಗೆ ಬಂದು ಚಾಕು ಇಟ್ಟಾಗ ನೀನು ಬಕೇಟೆ ಅಷ್ಟಾಗಿ ಯಾರಿಗೆಲ್ಲ ಸಮಾಜ ಇದು ಹೆಣ್ಮಕ್ಳ ಇದಾರೆ ಗಂಡ್ಮಕ್ಳು ಇದಾರೆ ಯಾವನೋ ಯಾವ್ ಚಾಕು ಇಟ್ರ ಬಕೆಟ್ ಅಂತೆ ಅವನ ಅವನಿಗೆ ನಿನಗೆ ಇಟ್ರೆ ಗೊತ್ತಾಗುತ್ತೆ ಬಿಡ ಸದ್ಯ ನೀನು ಅದೇ ಕ್ಯಾಟಗರಿ ಅನ್ಸುತ್ತೆ ಪರವಾಗಿಲ್ಲ ಏನೇ ವಾಟ್ ಎವರ್ ಇಸ್ ದೇರ್ ಈ ವಿಚಾರನ ಸಮಾಜದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ನನ್ನ ಲೈವ್ ಮುಖಾಂತರ ತಂದಿದೀನಿ ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು ಏನ್ ಕ್ರಮ ಮಾಡ್ತೀರೋ ಅಥವಾ ಪ್ರಥಮ ಸ್ವತ್ವದ ಮೇಲೆ ತಿಥಿ ಮಾಡ್ತಿರೋ ನಿಮಗ್ ಬಿಟ್ಟಿದ್ದು ಥ್ಯಾಂಕ್ ಯು ಲವ್ ಯು ಆಲ್ ನನ್ನ ಜವಾಬ್ದಾರಿನ ಮುಗಿಸಿದೀನಿ